ಯಾವ್ದು ನಿಮ್ದು ಮದ್ವೆ ಬಗ್ಗೆನಾ ಏನು?
ಇಲ್ಲ ಗುರುಗಳೇ, ನಾನಿದು ಯಕ್ಷಿಣಿ ಬಗ್ಗೆ ಗುರುಗಳೇ.
ಯಕ್ಷಿಣಿ ಸಾಧನೆ ಮಾಡ್ಬೇಕಾ?
ಹೌದು ಗುರುಗಳೇ.
ಯಾವ ಯಕ್ಷಿಣಿ ಸಾಧನೆ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಇದು ರತಿಪ್ರಿಯ ಯಕ್ಷಿಣಿ ಗುರುಗಳೇ.
ಯಾಕೆ?
ಹಾ ಗುರುಗಳೇ.
ರತಿಪ್ರಿಯ ಯಾಕೆ?
ಅಂದ್ರ ಅದನ್ನೇ ಮಾಡ್ಬೇಕಂತ ಹೇಳ್ಬಿಟ್ಟು ನಮ್ದು ಒಂದು ಆಸೆ ಗುರುಗಳೇ.
ಹ್ಮ್. ರತಿಪ್ರಿಯ ಮಾಡಿದ್ರೆ ಮತ್ತೆ ನಿಮ್ಮ ಹೆಂಡತಿ ಇಲ್ವಾ? ನಿಮ್ಮ ಹೆಂಡತಿ ಇಲ್ವಾ?
ನನಗಿನ್ನೂ ಮದುವೆನೇ ಆಗಿಲ್ಲ ಗುರುಗಳೇ.
ಅದನ್ನೇ ನಾನು ಕೇಳಿದ್ದು, ಮದ್ವೆ ಬಗ್ಗೆನಾ ಅಂತ.
ಇಲ್ಲ, ಆಗುವ ಅವಶ್ಯ ಇಲ್ಲ ಗುರುಗಳೇ, ಮದುವೆನೇ ಆಗಿಲ್ಲ ನಾನು ಇನ್ನೂ ಗುರುಗಳೇ. ಅದಕ್ಕೋಸ್ಕರ ನಾನು ಮಾಡೋದು ಗುರುಗಳೇ.
ಬೇಡವಾ ಮದ್ವೆ? ಬೇಡವಾ ಇನ್ನು?
ಬ್ಯಾಡವಾ ಅಂತ ಹೇಳಿ ಗುರುಗಳೇ.
ಹಂಗಾದ್ರೆ ಕೊಡ್ತೀನಿ.
ಹಾಂ ಗುರುಗಳೇ.
ಅದಕ್ಕೆ ನಾನು ಕೇಳಿದ್ದು ಮದ್ವೆ ಅಂತ.
ಇಲ್ಲ ಇಲ್ಲ, ಬೇಡ ಗುರುಗಳೇ.
ಸರಿ, ಹಂಗಾದ್ರೆ 50,000 ಖರ್ಚು ಬರುತ್ತೆ.
ಹಾಂ ಗುರುಗಳೇ.
ಹುಷಾರಾಗಿ ಕರೆಕ್ಟ್ ಆಗಿ ಮಾಡ್ಕೋಬೇಕು. ಮತ್ತೆ ಮಾಡಿದ್ಮೇಲೆ ಮತ್ತೆ ಜೀವನದಲ್ಲಿ ಮತ್ತೆ ಬಿಡಬಾರ್ದು,
ಹಾಂ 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 ಗುರುಗಳೇ.
ಕೊನೆವರೆಗೂ ಕಾಪಾಡ್ಕೋಬೇಕು.
ಹಾಂ ಗುರುಗಳೇ.
ಆಯ್ತಾ?
ಹಾಂ ಗುರುಗಳೇ.
ಸರಿ ಹಂಗಾದ್ರೆ.
ಗುರುಗಳೇ, ಅದು ಅಂದರೆ ಇದು ಎಷ್ಟು ದಿವಸ ಮಾಡ್ಬೇಕು ಗುರುಗಳೇ ಅದು?
ಇದು 90 ದಿನ ಮಾಡ್ಬೇಕು, 90 ಡೇಸ್.
ಅದರಲ್ಲೇ ರಿಜೆಕ್ಟ್ ಆಗುತ್ತೇನು ಗುರುಗಳೇ?
ಹೌದು,
ಈ 90 ದಿವಸದಲ್ಲಿ?
90 ದಿನದೊಳಗಡೆ ದರ್ಶನ ಆಗತ್ತೆ.
ಹಾಂ ಗುರುಗಳೇ.
ಮೊದಲನೇ ದಿನ ಕೂಡ ಆಗ್ಬೋದು, 15ನೇ ದಿನಕ್ಕೆ ಆಗ್ಬೋದು, ಮೂರನೇ ದಿನಕ್ಕೆ ಆಗ್ಬೋದು.
ಹಾಂ ಗುರುಗಳೇ. ಹಾಂ ಗುರುಗಳೇ.
ಅದ್ರ ಬಗ್ಗೆ ಯೋಚನೆ ಮಾಡ್ದಿರಾ ನಾನು ಹೇಳಿದ್ ಮಾತ್ರ ಮಾಡ್ಕೊಂತ ಹೋಗ್ಬೇಕಷ್ಟೆ.
ಹಾಂ ಗುರುಗಳೇ.
ಹಾ.
ಗುರುಗಳೇ, ಇನ್ನೊಂದು, ಇದು 50,000 ಒಂದೇ ಬಾರಿ ಕೊಡ್ಬೇಕಾ ಏನು ಸ್ಟೆಪ್ ಬೈ ಸ್ಟೆಪ್ ಕೊಡ್ಬೇಕು ಗುರುಗಳೇ?
ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಅಷ್ಟ್ರೊಳಗಡೆ ಕೊಟ್ರೆ ಸಾಕು.
ಹಾಂ, ಅಲ್ಲ ಅಂದರೆ ಏನು ಅಂದ್ರೆ ಅಷ್ಟು?
ಒಂದೇ ದಿನ,
ಹಾಂ ಹಾಂ ಹಾಂ. ಅದ್ರ ಮೇಲೆ ಎಲ್ಲ, ಅದ್ರ ಮೇಲೆ ಫೈನಲ್ ಏನು ಗುರುಗಳೇ?
ಒಂದೇ ದಿನ ಕೊಡು ಅಷ್ಟೇ, ಮತ್ತಿನ್ನೇನ್ ಖರ್ಚಿರಲ್ಲ.
ಹಾಂ ಹಾಂ ಹಾಂ, ಅದನ್ನೇ ಕೇಳಿದೆ ಗುರುಗಳೇ.
ಹಾ.
ಬಟ್ ಇನ್ನೊಂದು ಗುರುಗಳೇ, ನಾನು ಏನು ಮಾಡಿದ್ದೆ ಅಂದರೆ ಇದು ಯಾವುದೇ ರೀತಿ ಇದು ಮಾಡಲಾರ್ದೆ ನಾನು 3 ತಿಂಗಳು ಅದನ್ನು ಬುಕ್ನಲ್ಲಿ ನೋಡಿ ಮಾಡಿದೆ ಗುರುಗಳೇ.
ಹ್ಮ್
ಹಾಂ ಗುರುಗಳೇ.
ಹ್ಮ್.
ಅದೇನು ಇವಾಗ ಎಫೆಕ್ಟ್ ಇಲ್ಲಲ್ಲ ಗುರುಗಳೇ?
ಅದ್ ಮಾಡದ್ಮೇಲೆ
ಹಾಂ ಗುರುಗಳೇ.
ಏನಾಯ್ತು ನಿಮ್ಗೆ? ಏನ್ ತೊಂದ್ರೆ ಆಯ್ತು? ಏನ್ ಒಳ್ಳೇದಾಯ್ತು? ಏನ್ ಕೆಟ್ಟದಾಯ್ತು? ಏನ್ ಅನುಭವ ಆಯ್ತು?
ತೊಂದರೆ ಅಂದರೆ ಅನುಭವ ಅಂದರೆ ಗುರುಗಳೇ, ನಾನು ಫಸ್ಟ್ ಟೈಮ್ ಯಾವ ಥರ ಮಾಡಿದೆ ಅಂದರೆ, ನಾನು ಬೆಳಗಿನ ಜಾವ ಹಿಡ್ದವನು ಅದು ಯಾವ ಥರ ಅಂದರೆ ಯಾವ ಜನಗಳಿಗೂ ಕೂಡ ಭೇಟಿ ಆಗದೆ ಇರೋ ಥರ ಒಂದು ತಿಂಗಳು ಮಾಡಿದೆ ಗುರುಗಳೇ.
ಹ್ಮ್.
ಆ ಟೈಮಲ್ಲಿ ನನಗೆ ಅನುಭವ ಅಂದರೆ ಭಾಳ ಜನ ಹಿಂಗೆ ಯಾರೋ ಓಡಾಡ್ದ ಹಾಗೆ, ಆಮೇಲೆ ಯಾರೋ ಬರ್ತಾ ಇದ್ದಾರೆ, ಆಮೇಲೆ ಶರ್ಪ್ ಕೂಡ ಒಂದೆರಡು ಬಾರಿ ನನಗೆ ಸುತ್ಕೊಂಡಿರೋದು.
ಈ ಥರ ಒಂದು ಕೆಲವೊಂದಿಷ್ಟು ಅನುಭವಗಳಾದವು ಗುರುಗಳೇ.
ಹ್ಮ್.
ಅದಾದ್ಮೇಲೆ ಅಲ್ಲಿ ಒಂದು ತಿಂಗಳಾದ್ಮೇಲೆ ಬಿಟ್ಟು ನಾನು ಮನೆಗೆ ಬಂದೆ ಗುರುಗಳೇ. ಮನೆಗೆ ಬಂದು ಅದೇ ಥರ ಒಂದು ಕ್ರಿಯೇಟ್ ಮಾಡಿ ಸ್ಥಾಪನೆ ಮಾಡಿ ಮನೆಯಲ್ಲೇ ಮತ್ತೆ ಒಂದು 2 ತಿಂಗಳು ಮಾಡಿದೆ ಗುರುಗಳೇ ನಾನು ಮನೆಯಲ್ಲಿ.
ಹ್ಮ್.
ಮನೆಯಲ್ಲೇ ಮಾಡಿದಾಗ ಆಟೋಮೆಟಿಕ್ ಆಗಿ ನೈಟ್ ಬಾಗಿಲು ಓಪನ್ ಆಗ್ತಿತ್ತು. ಓಪನ್ ಆಗಿ ಮನೆಯೆಲ್ಲ ಯಾರೋ ಓಡಾಡ್ತಾ ಇದ್ದಾರೆ ಅನ್ನೋ ಹಾಗೆ ಏನೋ ಒಂದು ಸೌಂಡು ಈ ಥರ ಆಯ್ತು ಗುರುಗಳೇ.
ಹ್ಮ್. ಹ್ಮ್.
ಆಮೇಲೆ ತಂತಾನೆ ಬಾಗಿಲು ಮುಚ್ಕೊಳ್ಳೋದು, ಓಪನ್ ಆಗೋದು, ಬರ್ತಾ ಇದ್ದಾರೆ ಹೋಗ್ತಾ ಇದ್ದಾರೆ, ಯಾರೋ ಪಕ್ಕದಲ್ಲಿ ನಿಲ್ತಾ ಇದ್ದಾರೆ, ಹಿಂಗೆ ಏನೇನೋ ಒಂದೊಂದು ಅನುಭವ.
ಹ್ಮ್. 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 ಹ್ಮ್.
ಅದಾದ್ಮೇಲೆ ಮೊನ್ನೆ ಏನ್ ಮಾಡಿದೆ ಗುರುಗಳೇ, ಅದನ್ನ ಈ ಕಡೆ ಒಂದು 15 ದಿವಸ ಆಯ್ತು ಗುರುಗಳೇ.
ಹ್ಮ್.
ಯಾಕೋ ನನ್ಗೊಂದ್ ಸ್ವಲ್ಪ ಎಲ್ಲ ಒಂದ್ ಕಷ್ಟ ಜಾಸ್ತಿ ಆಗ್ಬಿಡ್ತು ನನಗೆ.
ಹ್ಮ್.
ನಾನೇನ್ ಮಾಡಿದೆ, ಎಷ್ಟು ಯಾವ ದೇವ್ರಿಗೆ ಏನ್ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನ ಏನ್ ಮಾಡಿದ್ದೆ ಎಲ್ಲ ತಗೊಂಡೋಗಿ ಆಚೆ ಒಂದ್ ಗಿಡಕ್ಕೆ ಕಟ್ಟಿಬಿಟ್ಟೆ ನಾನು, ಒಂದು ವಸ್ತ್ರದಲ್ಲಿ ಹಾಕಿ ಕಟ್ಟಿ ಇಕ್ಬಿಟ್ಟಿದ್ದೇನೆ ಗುರುಗಳೇ.
ಹ್ಮ್. ಹಾ.
ಇವಾಗಂತ್ರ ನನಗೊಂದು ವಾರ ಆತು ಕೂಡಕ್ಕಾಗ್ತಿಲ್ಲ, ನಿಂತ್ಕೊಳಕ್ಕೂ ಆಗ್ತಾ ಇಲ್ಲ.
ಹಾ.
ಅದಕ್ಕೆ ತಮ್ದು ನಾನು ಕಾಯಂ ವಿಡಿಯೋ ನೋಡ್ತಿದ್ದೆ ನಾನು ಗುರುಗಳೇ.
ಹಾ.
ಸ್ವಲ್ಪ ಆರ್ಥಿಕ ಸಮಸ್ಯೆಲಿಂದ ಬರಕ್ ಆಗಿರ್ಲಿಲ್ಲ ಗುರುಗಳೇ ನನಗೆ.
ಹಾ.
ಅದಕ್ಕೆ ಇವಾಗ ತಮ್ಮಲ್ಲಿ ಬರ್ಬೇಕಂತೇಳಿ ನಾನು ಅದಕ್ಕೆ ತಮ್ಮ ಕಾಲ್ ನಾನು ಬಹಳ ಬಾರಿ ಮಾತಾಡಿದೇನೆ ಗುರುಗಳೇ, ಕನೆಕ್ಟೇ ಆಗಿಲ್ಲ ನನಗೆ.
ಹ್ಮ್.
ಹಾ ಗುರುಗಳೇ,
ಹ್ಮ್.
ಅದಕ್ಕೆ ಇವಾಗ ಅದೇನಿಲ್ಲಲ್ಲ ಗುರುಗಳೇ.
ನೀವೊಂದ್ ಕೆಲ್ಸ ಮಾಡಿ.
ಹಾ ಗುರುಗಳೇ.
ನೀವು ಯಾವ ಪುಸ್ತಕ ನೋಡಿದ್ರಿ, ಯಾವ ಪುಸ್ತಕದಲ್ಲಿ ಸಾಧನೆ ನೋಡಿದ್ರಿ, ಅದನ್ನೆಲ್ಲ ಒಂದ್ಸರಿ ನನ್ಗೆ ವಾಟ್ಸಪ್ ಮಾಡಿ.
ಹಾ ಗುರುಗಳೇ. ಹಾ ಗುರುಗಳೇ. ಹಾ ಗುರುಗಳೇ.
ಅರ್ಥ ಆಯ್ತಾ?
ಅದು ಮೇಲ್ಗಡೆ ಇರುವಂತದ್ದು ಪುಸ್ತಕದ ಗುರುಗಳೇ.
ಹಾ, ಅದು ನೀವು ಯಾವ್ದ್ಯಾವ್ದು ಮಾಡಿದ್ರಿ,
ಹಾ ಗುರುಗಳೇ. ಹಾ ಹಾ ಗುರುಗಳೇ.
ಯಾವ ತರ ಮಾಡಿದ್ರಿ, ಅದೆಲ್ಲ ನನ್ಗೆ ವಾಟ್ಸಪ್ ಅಲ್ಲಿ ಕಳ್ಸಿ. ಇದೇ ನಂಬರಲ್ಲಿ ವಾಟ್ಸಪ್ ಇದೆ.
ಹಾ ಗುರುಗಳೇ.
ನಾನೊಂದ್ಸರಿ ಚೆಕ್ ಮಾಡ್ತೀನಿ. ಆಮೇಲೆ ಆ ವಸ್ತುಗಳು ಏನೇನ್ ತಗೊಂಡೋಗಿ ಮರಕ್ಕೆ ಕಟ್ಟಿದೀರಾ, ಅದು ಕೂಡ ನನ್ಗೊಂದ್ ಫೋಟೋ ಕಳ್ಸಿ.
ಹ್ಞೂ ಸರ್. ಹ್ಞೂ ಹ್ಞೂ ಗುರುಗಳೇ. ಅದು ಓಪನ್ ಮಾಡಿ ಕಳ್ಸೋಣ, ಹಾಗೆ ಕಳ್ಸೋಣ ಗುರುಗಳೇ?
ನಿಮ್ಗೆ ಮೊದ್ಲು ಇದಕ್ ಮೊದ್ಲು ತೆಗ್ದಿರೋ ಫೋಟೋಸ್ ಏನಾದ್ರು ಇದ್ರೆ ಅದು ಕಳ್ಸಿ.
ಹ್ಞೂ ಗುರುಗಳೇ.
ಇವಾಗ ಮತ್ತೆ ಅದನ್ನ ಹೋಗಿ ಮುಟ್ಟಿ ಓಪನ್ ಮಾಡಕ್ ಹೋಗ್ಬೇಡಿ.
ಸರಿ ಗುರುಗಳೇ.
ಏನೇನಿದಾವ ಅದ್ರಲ್ಲಿ ವಸ್ತುಗಳು?
ಅಂದ್ರೆ ಇದು ಅದು ಒಂದು ಹೆಣ್ಣಿನ ರೂಪ ಇರುವಂತದ್ದು ಒಂದು ಇದನ್ನ ಮಾಡಿದ್ದೆ ಗುರುಗಳೇ. ಏನದ
ಏನು?
ಹೆಣ್ಣಿನ ರೂಪದಲ್ಲಿ ಇದು ಬರುತ್ತಲ್ಲ ಗುರುಗಳೇ, ಗೊಂಬೆ ಬರುತ್ತಲ್ಲ ಗುರುಗಳೇ.
ಬೊಂಬೆನಾ? ಹೌದು, ಮರದಲ್ಲಿ ಮಾಡ್ಸಿದ್ರಾ?
ಇಲ್ಲ ಇಲ್ಲ ಗುರುಗಳೇ, ಅದು ಬೆಳ್ಳಿದಲ್ಲಿ ಸಿಗುತ್ತಲ್ಲ ಇವು ಜ್ಯುವೆಲರ್ ಅಲ್ಲಿ, ಆ ತರದ್ದೊಂದು ಗೊಂಬೆ ಗುರುಗಳೇ.
ಹಾ ಹಾ ಹಾ. ಹಾ.
ಆಮೇಲೆ ಇವು ಏನಿರುತ್ತಲ್ಲ ಇವು ತಾಂಬೂಲ ಅದನ್ನ ಇದನ್ನ.
ಒಂದ್ ನಿಮಿಷ ಇರಿ, ಹಂಗೆ ಇರಿ ಲೈನಲ್ಲಿ. ಹಲೋ.
ಹಾ ಗುರುಗಳೇ.
ಹಾ, ಅದು ಪ್ರತಿಮೆ, ಆಮೇಲೆ
ಅವು ತಾಂಬೂಲ
ಎಲೆ ಅಡಿಕೆ, ಇನ್ನೇನಿತ್ತು?
ಗುರುಗಳೇ. ಒಂದು ಪ್ರತಿಮೆ ಗುರುಗಳೇ, ಆಮೇಲೆ ವೀಳ್ಯದೆಲೆ, ಆಮೇಲೆ ಅಡಿಕೆ, ಆಮೇಲೆ ಒಂದು ಅರಿಶಿನ ಬೊಟ್ಟು ಇಷ್ಟಿಟ್ಟಿದ್ದೆ ಗುರುಗಳೇ.
ಹಾ. ಹಾ. ಹಾ.
ಹಾ ಗುರುಗಳೇ, ಅದು ಮಂಡ್ಲ ತೆಗೆದು ಅದನ್ನ ನಡು ಬೀಜಾಕ್ಷರಿ ಮಂತ್ರ ಮಾಡಿ ಅದನ್ನ ಇದನ್ನ ಮಾಡಿದ್ದೆ ಗುರುಗಳೇ. ಒಂದು ಮನಿ ಬರುತ್ತಲ್ಲ, ಮಣಿ ಮೇಲೆ ಇಟ್ಟು ಮಾಡಿದ್ದೆ.
ಹಾ.
ಇದು ಮನೆ ಒಳಗ್ ಮಾಡಿದ್ದೆ ಗುರುಗಳೇ. ಮನೆ ಒಳಗಂದ್ರೆ ಒಂದು 2 ತಿಂಗಳು ಮಾಡಿದ್ದೆ ನಾನು ಮನೆ ಒಳಗೆ.
ಹಾ.
ಆಮೇಲೆ 1 ತಿಂಗಳು ಹೊರಗಡೆ ಮಾಡಿದ್ದೆ.
ಹಾ.
ಹಾ ಗುರುಗಳೇ.
ಓಕೆ.
ಇವಾಗ ಅವು ಬುಕ್ಸ್ ಫೋಟೋ ಕಳಿಸಿದೆ ನೋಡಿ ಗುರುಗಳೇ.
ಬಂದು ಬಂದು.
ಹ್ಞೂ ಗುರುಗಳೇ, ಇವು ಎಲ್ಲ ಬುಕ್ ಇದನ್ನ ಮಾಡಿ ಅದನ್ನ ಆಯ್ಕೆ ಮಾಡ್ಕೊಂಡು ಅದನ್ನ ಮಾಡಿದ್ದೆ ಗುರುಗಳೇ.
ಹ್ಮ್. ಹ್ಮ್.
ಆಮೇಲೆ ಇನ್ನೊಂದ್ರಲ್ಲಿ ಇತ್ತು ಗುರುಗಳೇ, ಅದು ಮನೆ ಒಬ್ಬ ಮಾಂತ್ರಿಕ ಅಂತೇಳಿ ಇದ್ರೊಳಗೂ ಅದೇ ಪ್ರಕಾರ ಇರ್ತದ ಗುರುಗಳೇ. ಅದನ್ನು ಮಾಡಿದ್ದೆ. ಅದು 45 ದಿವಸ ಅಂತೇಳಿ ಇತ್ತು ಗುರುಗಳೇ.
ಹ್ಮ್.
ಹಾ ಗುರುಗಳೇ, ಕಳಿಸ್ತೀನಿ ಗುರುಗಳೇ.
ಹ್ಮ್. ಕಳ್ಸಿ.
ನಾನು ಇನ್ನೊಂದು ಗುರುಗಳೇ, ಮುಂಚೆ ನಾನು ಹುಡ್ತಾ ಹಿಡಿದು ಒಂದ್ ಸ್ವಲ್ಪ ಅದು ನಮ್ಮ ಮನೆ ದೇವ್ರ ಅಂತ ಐತಿ ಗುರುಗಳೇ. ಆ ದೇವ್ರದ ಆರಾಧನೆ ಮಾಡ್ಕೊಂತ ನಾವು ಒಂದ್ ಸ್ವಲ್ಪ ಸಣ್ಣ ಪುಟ್ಟ ಕೆಲ್ಸಗಳು ಮಾಡ್ತಿದ್ದೆ ಗುರುಗಳೇ ಇಲ್ಲಿ ಊರಲ್ಲಿ.
ಹ್ಮ್. ಹ್ಮ್.
ಹಾ ಗುರುಗಳೇ, ಅದ್ರಲ್ಲಿಂದ ಇವು ಕೆಲವೊಂದಿಷ್ಟು ಬುಕ್ಗಳು ಓದ್ತಿರ್ತೀನಲ್ಲ ಗುರುಗಳೇ, ಹಂಗಾಗ್ಬಿಟ್ಟು ನಾನು ಇವು ತಮ್ಮ ವಿಡಿಯೋ ನೋಡ್ತಾ ಇರ್ತಿದ್ದೆ ನಾನು.
ಹ್ಮ್.
ಅದನ್ನು ಬುಕ್ ದಿಂದ ನೋಡ್ಕೊಂಡು ಅದನ್ನ ಮಾಡಿದ್ದೆ ಗುರುಗಳೇ ನಾನು.
ಹ್ಮ್. ಹ್ಮ್.
ಹಾ ಗುರುಗಳೇ,
ಹ್ಮ್.
ಅದು ಇಲ್ಲಿ ತನಕ ಚೆನ್ನಾಗೈತೆ ಗುರುಗಳೇ. ಮೊನ್ನೆ ನಾನೇನು ಹೊರಗಡೆ ಹಾಕಿದ್ಮೇಲೆ ಹೊಳ್ಳಿ ಕಷ್ಟ ಜಾಸ್ತಿ ಆಯ್ತು.
ಹ್ಮ್.
ಬೇಡ ಏನೇ ಇಷ್ಟು 5 ತಿಂಗಳಾದ್ರೂ ಏನು ದರ್ಶನ ಇಲ್ಲ ಏನಿಲ್ಲ, ಬೇಡ ಇದನ್ನಂತ ನಾನು ಹೊರಗಡೆ ತಗೊಂಬಂದು ಮಾವಿನ ಮರಕ್ಕೆ ಎಲ್ಲ ಗಂಟು ಕಟ್ಟಿ ಕಟ್ಟಿಬಿಟ್ಟೆ ಗುರುಗಳೇ.
ಹ್ಮ್. ಹ್ಮ್.
ಅದನ್ನ ಕಟ್ಟಿದ ಮೇಲೆ ಹೊಳ್ಳಿ ಯಾವ ತರಪ್ಪ ಅಂತಂದ್ರೆ ಇವಾಗ ಕೂಡಕ್ಕೂ ಆಗ್ತಾ ಇಲ್ಲ, ನಿಂತ್ಕೊಳಕ್ಕೂ ಆಗ್ತಾ ಇಲ್ಲ.
ಹ್ಮ್. ಹ್ಮ್.
ಮನುಷ್ಯನ್ಗೆ ಹುಷಾರು ತಪ್ಪಿ ಬಿಟ್ಟೈತೆ. ಆಮೇಲೆ ಎಲ್ಲ ಅದ್ರಲ್ಲೂ ಕಷ್ಟನೇ.
ಹ್ಮ್.
ಒಂದ್ 15 ದಿವಸ ಆತ್ ನಾನು ಇವಾಗ ಅದನ್ನ ಕಟ್ಟಿಬಿಟ್ಟು.
ಹ್ಮ್.
ಮತ್ತೆ ಇವತ್ತು ಅದನ್ನ ತಲೆಯಲ್ಲಿ ತಗೊಂಡೆ ನಾನು,
ಹ್ಮ್.
ಏನು ಪ್ರಾಬ್ಲಮ್ ಆಯ್ತು ಏನು ಅಂತ ಅಂತ.
ಹ್ಮ್.
ಆಮೇಲೆ ಇದು ನಮ್ಮ ಮನೆ ದೇವ್ರಂತ ಇರುತ್ತಲ್ಲ ಗುರುಗಳೇ, ಅವಾಗ ಅವಾಗ ಶರೀರಲ್ಲೇ ಬರ್ತಾ ಇರುತ್ತೆ.
ಹ್ಮ್.
ಅದು ಶ್ರೀ ಮಲ್ಲಿಕಾರ್ಜುನ ಅಂತ ಹೇಳ್ಬಿಟ್ಟು ಗುರುಗಳೇ.
ಹ್ಮ್. ಹ್ಮ್. ಹ್ಮ್.
ಹ್ಞೂ ಗುರುಗಳೇ,
ಹ್ಮ್.
ಅದು ಫಸ್ಟ್ ನಾವೇ ಪೂಜೆ ಮಾಡ್ತಿದ್ವಿ ಗುರುಗಳೇ. ಇಲ್ಲಿ ದೇವಸ್ಥಾನ ಇರೋದು ಅದು ನಮ್ಮ ಅಜ್ಜಾರ್ ಹಿಡ್ಕೊಂಡು ನಾವೇ ಮಾಡ್ತಿದ್ವಿ.
ಹ್ಮ್. ಒಂದ್ ನಿಮಿಷ ರೀ.
ಹ್ಞೂ ಗುರು.
ಹಲೋ.
ಹಾ ಗುರುಗಳೇ,
ಹಾ. ಓಕೆ.
ಅದು ಅದು ಫೋಟೋ ಕಳಿಸಿದ್ ನೋಡಿ ಗುರುಗಳೇ.
ಇದು ಹಾ ಹಾ ಪ್ರತಿಮೆ ಎಲ್ಲಿದೆ ಇಲ್ಲಿ?
ಅದು ಅದ್ರ ಒಳಗೆ ಇದೆ ಗುರುಗಳೇ, ಚಿಕ್ಕದಿರೋದು ಗುರುಗಳೇ ಅಷ್ಟೇ. ಒಂದ್ ಇಂಚ್ ಇರೋದು, ಸಣ್ಣದು ಸಿಗುತ್ತಲ್ಲ ಗುರುಗಳೇ.
ಅದೇ ಅದೇ. ಓ. ಹಾ.
ಹ್ಞೂ ಗುರುಗಳೇ,
ಹ್ಮ್.
ಒಂದ್ ಇಂಚ್ ಇರೋದು ಗುರುಗಳೇ. ಇದು ಮನೆಯಲ್ಲಿ ಮಾಡಿದ ಗುರುಗಳೇ.
ಹಾ.
ಇನ್ನೊಂದು ಅಂತಂದ್ರೆ ಹೊರಗಡೆ ಹೇಳಿದ್ನಲ್ಲ ಒಂದ್ ತಿಂಗಳು, ಅದನ್ನ ಕಳಿಸ್ತೀನಿ ಗುರುಗಳೇ.
ಹ್ಮ್.
ಈ ತರ ಮಾಡಿದ್ದೆ ಹೊರಗಡೆ.
ಹ್ಮ್.
ಈ ತರ ಮಾಡಿದ್ದೆ ಗುರುಗಳೇ. ಮಾಡಿ ತಗೊಂಬಂದ್ ಮನೇಲಿ ಇದನ್ನ ಮಾಡಿದೆ. ಇದನ್ನ ಒಯ್ದು ಅಮಾವಾಸ್ಯೆ ದಿವಸ ಬಿಟ್ಟು ಹೊಳ್ಳಿ ರಿಟರ್ನ್ ಈ ತರ ಮಾಡಿದೆ ಗುರುಗಳೇ.
ಹ್ಮ್.
ಹಾ ಗುರುಗಳೇ.
ಇದು ಏನ್ದ್ರಲ್ಲಿ ಮಾಡಿದ್ರಿ?
ಏನ್ ಗುರುಗಳೇ?
ಇದು ಬೊಂಬೆ ಮಾಡಿದಿರಲ್ವಾ, ಹೂವೆಲ್ಲ ಹಾಕಿದಿರಲ್ವಾ?
ಗೊಂಬೆ ಅಲ್ಲ ಗುರುಗಳೇ, ಅದು ಕೆಳಗಡೆ ಇದು ಇರೋದು ಗುರುಗಳೇ, ಇದನ್ನೇನು ತಂಬಿಗೆ ಅಂತೀವಲ್ಲ, ಕಳಸ.
ಹಾ ಹಾ.
ಕಳಸದ ಮೇಲೆ ತೆಂಗಿನಕಾಯಿ ಇಟ್ಟಿರೋದು ಗುರುಗಳೇ ಅದು.
ಹಾ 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 ಹಾ, ಸರಿ ಸರಿ ಸರಿ.
ತೆಂಗಿನಕಾಯಿಗೆ ಅದನ್ನ ಕಣ್ ಕಪ್ ಹಚ್ಚಿರೋದು.
ಹಾ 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 ಹಾ.
ಹಾ ಗುರುಗಳೇ.
ಈಗ ನೀವು ಕೂಡಲೇ ನೀವೇನ್ ಮಾಡ್ಬೇಕಂದ್ರೆ, ಅಲ್ಲಿ ಹೋಗಿ ಆ ಮರಕ್ಕೆ ಏನ್ ಕಟ್ಬಿಟ್ ಬಂದಿದ್ದೀರಾ, ಅಲ್ಲಿ ಹೋಗ್ಬಿಟ್ಟು ಒಂದ್ ತೆಂಗಿನಕಾಯಿ ಒಡೆದು ಒಂದ್ ಗಂಧದ ಕಡ್ಡಿ ತೋರ್ಸಿ ಒಂದು ಪೂಜೆ ಮಾಡಿ ಅವ್ರನ್ನ ಬಹಳ ತಪ್ಪಾಗೋಯ್ತು ನಂದು, ದಯವಿಟ್ಟು ಕ್ಷಮಿಸು ನನ್ನನ್ನ ಅಂತ ಹೇಳಿ ಬೇಡ್ಕೊಂಡು ಇಮ್ಮಿಡಿಯೇಟ್ ಆಗಿ ಅವ್ರನ್ನ ತಗೊಂಬನ್ನಿ ಮನೆಗೆ.
ಹ್ಞೂ ಗುರುಗಳೇ. ಹ್ಞೂ ಗುರುಗಳೇ. ಹ್ಞೂ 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 ಗುರುಗಳೇ. ಹ್ಞೂ ಹೌದು ಗುರುಗಳೇ.
ಹೌದು.
ಹ್ಞೂ ಗುರುಗಳೇ.
ಹಾ, ಫೋನ್ ಇಟ್ಟಿದ್ ಕೂಡ್ಲೆ ನೀವು ಮಾಡ್ಬೇಕಾಗಿರೋದು ಪೂಜೆ ಸಾಮಗ್ರಿ ತಗೊಳ್ಳೋದು, ಆ ಮರಕ್ಕೆ ನೀರು ಉಯ್ಯೋದು, ನೀರ್ ತಗೊಂಡೋಗಿ ಆ ಮರಕ್ಕೆ ಸ್ವಲ್ಪ ಹಾಲು ಮೊಸರು ತಗೊಂಡೋಗಿ ಆ ಮರಕ್ಕೆ ಹುಯ್ದ್ಬಿಟ್ಟು ಆ ಮರಕ್ಕೆ ನಮಸ್ಕಾರ ಮಾಡಿ ಫಸ್ಟು.
ಹ್ಞೂ ಗುರುಗಳೇ. ಹ್ಞೂ ಗುರುಗಳೇ. ಹಾಲು ಮೊಸರು ಸಿಗಲ್ಲ ಗುರುಗಳೇ, ನಾನ್ ತೋಟದಲ್ಲಿ ಜಮೀನ್ದಲ್ಲಿ ಇರೋದು ಗುರುಗಳೇ. ಹೌದು.
ಹಾ, ಆ ಮರದ ಪಾದಗಳು ಹಿಡ್ಕೊಂಡು ನಮಸ್ಕಾರ ಮಾಡಿ, ಆ ಭೂಮಿಗೆ ನಮಸ್ಕಾರ ಮಾಡಿ.
ಹ್ಞೂ ಹ್ಞೂ ಗುರುಗಳೇ.
ನಮಸ್ಕಾರ ಮಾಡಿ ದಯವಿಟ್ಟು ನನ್ನನ್ನು ಕ್ಷಮಿಸಮ್ಮ ಅಂತೇಳಿ ಮರಕ್ಕೆ ನಮಸ್ಕಾರ ಮಾಡಿ ಕ್ಷಮಿಸ್ ಕೇಳಿ. ಆಮೇಲೆ ರತಿಪ್ರಿಯಗೆ ನಮಸ್ಕಾರ ಮಾಡಿ.
ಹ್ಞೂ ಗುರುಗಳೇ.
ಆಮೇಲೆ ರತಿಪ್ರಿಯಗೆ ಗುರುಗಳ ಕಡೆಯಿಂದ ಕೂಡ ನಮಸ್ಕಾರ ಅಂತ ಹೇಳಿ, ಅಮರ್ನಾಥ್ ಗುರುಜಿ ಕಡೆಯಿಂದ ಕೂಡ ನಮಸ್ಕಾರ ಅಂತ ಹೇಳಿ.
ಹ್ಞೂ ಗುರುಗಳೇ. ಹ್ಞೂ ಗುರುಗಳೇ. ಅಷ್ಟ್.
ಹೇಳ್ಬಿಟ್ಟು
ಹ್ಞೂ ಗುರು.
ನಿನ್ನ ಅಜ್ಞಾನದಿಂದ ಗುರು ಇಲ್ಲದೆ ಇರೋದ್ರಿಂದ ಜ್ಞಾನಾಂಧಕಾರದಿಂದ ನಿನ್ನನ್ನು ತಗೊಂಬಂದು ಈ ರೀತಿ ಕಟ್ಟಾಕಿದ್ದೀನಿ, ದಯವಿಟ್ಟು ನನ್ನನ್ನು ಕ್ಷಮಿಸು ದೇವಿ ಅಂತೇಳಿ ನಮಸ್ಕರಿಸಿ ಅದನ್ನ ಮನೆಗೆ ಒಳ್ಳೆ ತಗೊಬಂದು ಮೊದ್ಲು ಹೆಂಗೆಲ್ಲ ಮಾಡ್ತಿದ್ರಿ ಹಂಗೆ ಮಾಡಿ.
ಹ್ಞೂ ಗುರು. ಹ್ಞೂ ಹ್ಞೂ ಗುರು. ಹ್ಞೂ ಗುರು. ಹ್ಞೂ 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 ಗುರುಗಳೇ.
ಅರ್ಥ ಆಯ್ತಾ? ಅದು ಮಂತ್ರ ಯಾವ್ದ್ ಮಾಡ್ತಿದ್ರಿ?
ಗುರುಗಳೇ, ಅದು ನಾನು ಭೀಮ್ ಆಗಚ್ ಗಚ್ ರತಿ ಪ್ರಿಯ ಸ್ವಹ ಅಂತ ಮಾಡ್ತಿದ್ದೆ ಗುರುಗಳೇ.
ಹಾ, ಆ ಮಂತ್ರನ
ಹ್ಞೂ ಹ್ಞೂ ಗುರು.
ಬಿಡ್ಬೇಡಿ,
ಹ್ಞೂ ಗುರುಗಳೇ.
ಮತ್ತೆ ಜಪ ಮಾಡ್ತಾ ಬನ್ನಿ. ಅರ್ಥ ಆಯ್ತಾ?
ಹ್ಞೂ ಹ್ಞೂ ಗುರುಗಳೇ.
ನಾನು ಅದು ನಿಮಗೆ ಕಾಣಿಸೋ ಹಾಗೆ, ಅದು ನಿಮಗೆ ಸಂಪೂರ್ಣವಾಗಿ ಲಾಭ ಆಗೋ ರೀತಿ ಅದಕ್ಕೆ ಬೇಕಾಗಿರುವಂತ ನಾನು ಅದೇ ಮಂತ್ರದ ಒಂದು ಇದು, ಅದೇ ಮಂತ್ರದ ಒಂದು ಶಕ್ತಿ ನಾನು ನಿಮ್ಗೆ ಸ್ಥಾಪನೆ ಮಾಡ್ಕೊಡ್ತೀನಿ.
ಹ್ಞೂ ಗುರು. ಹ್ಞೂ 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 ಸರಿ ಗುರುಗಳೇ.
ಆಯ್ತಾ?
ಹ್ಞೂ ಗುರುಗಳೇ.
ಇಲ್ಲಿ ಖರ್ಚು ನಿಮ್ಗೆ ಇನ್ನೂ ಒಂದ್ 5,000 ಕಮ್ಮಿ ಆಗ್ಬಿಡುತ್ತೆ.
ಹ್ಞೂ ಗುರುಗಳೇ.
45,000 ಕಮ್ಮಿ ಆಗತ್ತೆ.
ಹ್ಞೂ ಗುರುಗಳೇ.
ಮಾಡ್ಕೊಡ್ತೀನಿ. ಮೊದ್ಲು ಹೋಗಿ ನೀವು ಅವ್ರನ್ನ ಕ್ಷಮೆ ಕೇಳಿ ಅವ್ರನ್ನ ಕರ್ಕೊಂಬಂದು ಮತ್ತೆ ಮನೆಯಲ್ಲಿ ಸ್ಥಾಪನೆ ಮಾಡಿ.
ಹ್ಞೂ.
ಎಲ್ಲಿತ್ತೋ ಅಲ್ಲೇ, ಹೆಂಗಿತ್ತೋ ಹಂಗೆ, ಎಷ್ಟು ನಂಬಿಕೆ ವಿಶ್ವಾಸದಿಂದ ಮೊದ್ಲು ಸ್ಟಾರ್ಟ್ ಮಾಡಿದ್ರೆ ಅಷ್ಟೇ ನಂಬಿಕೆ ವಿಶ್ವಾಸದಿಂದ ಅವ್ರ ಜೊತೆ ನಡ್ಕೊಳ್ಳಿ.
ಹ್ಞೂ. ಹ್ಞೂ. ಹ್ಞೂ ಗುರುಗಳೇ.
ನಿಮ್ಮ ಕಣ್ಣು ಕಾಣಿಸಿಲ್ಲ ಅಂದ್ಬಿಟ್ಟು ಅವ್ರು ಬಂದಿಲ್ಲ ಅಂತ ಹೇಳೋದು ನಿಮ್ ತಪ್ಪು.
ಹಾ ಹಾ ಗುರುಗಳೇ.
ಅರ್ಥ ಆಯ್ತಾ?
ಹಾ ಹಾ ಗುರುಗಳೇ.
ಹಾ, ಅದಕ್ಕೇನೆ ನಾನು ಹೇಳೋದು, ಗುರುಗಳಿದ್ದು ಮಾಡ್ಬೇಕಿಂತವೆಲ್ಲ.
ಹೌದು ಗುರುಗಳೇ.
ಒಂದೊಂದು ವಿಡಿಯೋಲು ಹೇಳ್ತೀನಿ, ಯಂತ್ರ ಇಲ್ದೆ ಮಾಡಬಾರ್ದು.
ಹೌದು. ಹೌದು ಗುರುಗಳೇ.
ಮತ್ತೆ ನಮ್ದೊಂದು ಕೆಲವು ವ್ಯಾಯಾಮಗಳಿರ್ತವ, ಅವಿಲ್ದೆ ಮಾಡಬಾರ್ದು.
ಹೌದು ಗುರುಗಳೇ.
ತಡ್ಕೊಳ್ಳೋಂತ ಶಕ್ತಿ ಇರ್ಬೇಕು.
5 ತಿಂಗಳಾತು ಗುರುಗಳೇ ನಾನು ಇದು ಮಾಡ್ಲಿಕ್ಕತ್ರ.
ನಾನು ಎಂತ ಎಂತ ಶಕ್ತಿಗಳು ಸಾಧನೆ ಮಾಡಿದ್ದೀನಿ, ಯಾವತ್ತೂ ನಾನು ತಡ್ಕೊಂಡಿಲ್ಲ, ಯಾವತ್ತೂ ನನ್ಗೆ ಈ ತರ ಎಲ್ಲ ಆಗಿಲ್ಲ.
ಹೌದು. ಹೌದು ಗುರುಗಳೇ, ಕೇಳಿದೇನೆ ಗುರು.
ಯಾಕೆ ಹೇಳಿ?
ಹಾ, ಹೌದು ಗುರುಗಳೇ.
ಯಾಕೆ ಹೇಳಿ?
ಹಾ ಗುರುಗಳೇ.
ಅದಕ್ಕೆ ಯಂತ್ರ ಸ್ಥಾಪನೆ ಮಾಡ್ತೀನಿ, ಪ್ರೊಸೀಜರ್ ಪ್ರಕಾರ ಮಾಡ್ತೀನಿ, ಯಾವ್ದೇ ಕಾರಣಕ್ಕೂ ಫೇಲ್ ಆಗಲ್ಲ ನಾನು.
ಹೌದು ಗುರುಗಳೇ.
ಫೇಲ್ ಆದ್ರೆ ನಾನು ಗುರುಗಳು ಹೆಂಗ ಆಗ್ತೀನಿ?
ಹೌದಲ್ಲ ಗುರುಗಳೇ. ಆಮೇಲೆ ಇನ್ನೊಂದು ಕೇಳಿದೆ ಗುರುಗಳೇ, ತಾವು ಇವರ ಜೊತೆ ಮಾತಾಡಿದ್ದೆ ನಾನು ವಿಡಿಯೋದಲ್ಲಿ ಕೇಳಿದ್ದೆ ಅದನ್ನ.
ಹಾ.
ಗುರುಗಳೇ, ಎಲ್ಲಿ ಹಿಮಾಲಯದಾನ ಎಲ್ಲೇ ಯಾರ ಜೊತೆ ಮಾತಾಡಿದ್ರಿ ತಾವು?
ಹಾ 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 ಹಾ.
ಬಹಳ ದಿವಸ ಆತು ಗುರುಗಳೇ ನಾನು ಕೇಳಿದ್ ರೆಕಾರ್ಡ್ಸ್.
ಹಾ,
ನಾನು ಒಂದ್ 16 ಬಾರಿ ಕಾಂಟ್ಯಾಕ್ಟ್ ಮಾಡಿದೆ, ಒಟ್ಟೆ ಕಾಂಟ್ಯಾಕ್ಟ್ ಸಿಗ್ಲೇ ಇಲ್ಲ ನನಗೆ.
ಅದ್ ಹಂಗೇನೆ.
ಅದು ಇವತ್ ಸಿಕ್ತು ಗುರುಗಳೇ.
ಈಗ ನೀವು ಎಲ್ಲಿ ಆ ಮರ ಕಟ್ಟಿದಿರೋ ಅದೊಂದು ದಾರಿ ಮಗ್ಲಲ್ಲೇ ಇದೆ ಮರ.
ಹಾ, ದಾರಿ ಮಗ್ಲಾಗೆ ಅದ್ ಗುರುಗಳೇ.
ಆ ಮರದಿಂದ ಪೂರ್ವ ದಿಕ್ಕಿಗೆ ಸ್ವಲ್ಪ ತಗ್ಗು ಪ್ರದೇಶ, ಅಂದ್ರೆ ಕೆಳಗಡೆಗೆ ಡೌನ್ ಆಗತ್ತೆ ಹೋಗ್ತಾ ಹೋಗ್ತಾ
ಹೌದು ಗುರುಗಳೇ.
ಪೂರ್ವ ದಿಕ್ಕಿಗೆ. ಅರ್ಥ ಆಯ್ತಾ?
ಹೌದು ಹೌದು ಗುರುಗಳೇ.
ಅಲ್ಲಿ ಫುಲ್ಲು ಇದ್ದಾಳೆ.
ಹಾ ಗುರುಗಳೇ.
ನೀವ್ ಇವತ್ತಿದು ಮಾಡ್ದೇ ಇದ್ರೆ ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಮನ್ನು ಮುಗ್ಸೋದಕ್ಕೂ ರೆಡಿ ಇದ್ದಾಳೆ.
ಹಾ ಹಾ.
ಅರ್ಥ ಆಯ್ತಾ?
ಹಾ ಹಾ ಗುರುಗಳೇ.
ಈಗಾಗ್ಲೇ ಬೆನ್ಮೂಲೆಯಲ್ಲಿ ನಿಮ್ಗೆ ಒಂದು ಶಾಕ್ ಕೊಡ್ತಾ ಇದ್ದಾಳೆ.
ಶಾಕ್ ಅಲ್ ಗುರುಗಳೇ, 15 ದಿವಸ ಆತ ನನ್ನ ಬೆನ್ ಮೂಳೆ ಆಟೋಮೆಟಿಕ್ ಮುರ್ಲಿಕತ್ತಾವ ಗುರುಗಳೇ.
<laughs> ಹೌದು, ಅರ್ಥ ಆಯ್ತಾ?
ಮುರಿತಾ ಇದಾವ್ರಿ ಅರ್ಧ ಭಾಗ ನನ್ ಬೆನ್ನ ಇಲ್ಲ, ಅರ್ಧ ಭಾಗ ನನ್ ಶರೀರ ನಂದಲ್ಲ ಗುರುಗಳೇ, ಬಗ್ಗಿದ್ರೆ ಮುರಿತಾ ಇರುತ್ತೆ.
ಇದನ್ನೆಲ್ಲ ಇದನ್ನೆಲ್ಲ ಹಾ ಹೌದು ಹೌದು, ಇದನ್ನೆಲ್ಲ ನಾನ್ ನೋಡಿಲ್ಲ ಅಲ್ವಾ?
ಹೌದು ಹೌದು ಗುರುಗಳೇ. ಹೌದು ಗುರುಗಳೇ.
ನಾನ್ ನೋಡಿಲ್ಲ, ಆದ್ರೆ ನನ್ಗೆ ಇಲ್ಲಿಂದ ಕಾಣಿಸುತ್ತೆ ಅಂದ್ರೆ ಅದು ಅಂತ ಅವರ ಒಂದು ಆಶೀರ್ವಾದ.
ಹೌದು ಗುರುಗಳೇ.
ಅರ್ಥ ಆಯ್ತಾ?
ಹೌದು ಹೌದು ಗುರುಗಳೇ.
ಮೊದ್ಲು ಹೋಗಿ ಅವ್ರಿಗೆ ಕ್ಷಮೆ ಕೇಳಿ, ಆ ಭೂಮಿಗೆ ಆ ಮರಕ್ಕೆ ಕ್ಷಮೆ ಕೇಳ್ಬೇಕು ಮೊದ್ಲು.
ಹೌದು. ಹಾ ಹಾ ಗುರುಗಳೇ.
ಯಾಕಂದ್ರೆ ಅವರು ಇನ್ನೂ ನಿಲ್ಸ್ಕೊಂಡು ಇಟ್ಕೊಂಡಿದ್ದಾರೆ, ಅದೆಲ್ಲೂ ಹೋಗಿಲ್ಲ, ಐತಲ್ಲೇ.
ಹಾ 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 ಹಾ.
ಅರ್ಥ ಆಯ್ತಾ?
ಹಾ ಹಾ ಗುರುಗಳೇ.
ಕೆಲವೆಲ್ಲ ಕಟ್ಟಿದ್ರೆ ಹಂಗೆ ತಪ್ಸ್ಕೊಂಡು ಓಡೋಗ್ಬಿಟ್ಟು ಅವ್ರನ್ನ ಸಾಯಿಸ್ಬಿಡ್ತವೆ.
ಹೌದು ಗುರುಗಳೇ.
ಆದ್ರೆ ನಿಮ್ಮ ಅದೃಷ್ಟ ಚೆನ್ನಾಗಿದೆ.
ಹಾ ಗುರುಗಳೇ.
ನಿಮ್ಮ ಜೀವನ ನಿಮ್ಮ ಸಿದ್ಧಲಿಂಗೇಶ್ವರ ಕಾಪಾಡಿದ್ದಾರೆ ನಿಮ್ಮನ್ನ.
ಹೌದು ಗುರುಗಳೇ.
ನಿಮ್ಮ ಕುಲದೈವ ಕಾಪಾಡಿದ್ದಾರೆ. ಇಲ್ಲಾಂದಿದ್ರೆ ಚಿತ್ರಾನ್ನ ಚಿತ್ರಾನ್ನ ಆಗೋಗ್ತಿದ್ರಿ ನೀವು.
ಹೌದು ಗುರುಗಳೇ.
ಇಷ್ಟ್ ಮಾತ್ರ ಫೋನ್ ತಗೊಂಡು ಒಬ್ರನ್ನ ಕಾಂಟ್ಯಾಕ್ಟ್ ಮಾಡಿ ಮಾತಾಡಕ್ ಕೂಡ ಆಗಲ್ಲ, ಆ ಪರಿಸ್ಥಿತಿಗೆ ಹೋಗ್ಬಿಡುತ್ತೆ ಗೊತ್ತಾ?
ಹೌದು ಹೌದು ಗುರುಗಳೇ.
ಇವರು ಒಲದ್ರೆ ನಾರಿ, ಮುನಿದ್ರೆ ಮಾರಿ.
ಹೌದು ಗುರುಗಳೇ.
ಈಗ
ಹ್ಞೂ ಗುರುಗಳೇ.
ಇದೊಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಆಯ್ತು ನಮ್ಗೆ, ಆಯ್ತಾ?
ಹೌದು ಹೌದು ಗುರುಗಳೇ.
ಇಲ್ಲಿ ನಿಮ್ಮ ಹೆಸರು ಹೇಳ್ತೀರಾ?
ಹೌದು ಗುರುಗಳೇ.
ಇದೊಂದು ಮಾತ್ರ ಕಾಲ್ ರೆಕಾರ್ಡು ಒಂಚೂರು ನಿಮ್ಮ ಹೆಸರು ಅಥವಾ ನಿಮ್ಮ ಬಗ್ಗೆ ಏನು ಹೇಳ್ತೀರಾ, ಮಿಕ್ಕಿದ್ದು ಸ್ವಲ್ಪ ರೆಕಾರ್ಡಿಂಗು ಹಾಕ್ಕೋತೀವಿ ಯೂಟ್ಯೂಬಲ್ಲಿ.
ಸರಿ ಗುರುಗಳೇ.
ಪರ್ಮಿಷನ್ ಇದೆಯಾ?
ಹಾ, ಇದೇ ಹಾಕೊಳ್ಳಿ ಗುರುಗಳೇ.
ಹಾ ಸರಿ, thank you.
ಹ್ಞೂ ಗುರು.
ಹಾ, ಒಳ್ಳೇದಾಗ್ಲಿ.
ಹ್ಞೂ ಗುರುಗಳೇ.
ಹ್ಮ್.
ಇವಾಗ ಅಷ್ಟು.